ಸ್ನೇಹಿತರೆ, ರೇಣುಕಾದೇವಿ ಅಥವಾ ಎಲ್ಲಮ್ಮ ತಾಯಿ ಕರ್ನಾಟಕದ ಸುಪ್ರಸಿದ್ಧ ಕ್ಷೇತ್ರವಾಗಿರ್ತಕ್ಕಂಥ ಯಲ್ಲಮ್ಮನ ಗುಡ್ಡ, ವಿಷ್ಣುವಿನ ಆರನೇ ಅವತಾರವಾದ ಪರಶುರಾಮನ ತಾಯಿ, ಮಾತೃದೇವತೆ ಅಂತ ಕರೆಯಲಾಗತ್ತೆ. ಹಾಗೆ ವಿಶ್ವದ ತಾಯಿ ಜಗದಾಂಬ ಅಂತಾನೂ ಕೂಡ ಕರೆಯಲಾಗತ್ತೆ. ಈ ತಾಯಿಯ ಆರಾಧನೆಯಿಂದ ರಕ್ಷಣೆ ಸಿಗತ್ತೆ ನಮ್ಗೆ ಅಂತ ಹೇಳಿ ಈ ತಾಯಿಯ ರಕ್ಷಕ ದೇವತೆ ಅಂತ ಕೂಡ ಕರೆಯಲಾಗತ್ತೆ. ಸವದತ್ತಿಯ ಯಲ್ಲಮ್ಮನ ಗುಡ್ಡದ ಬಗ್ಗೆ ಇವತ್ತೊಂದಷ್ಟು ಸ್ಥಳ ಪುರಾಣ ಹಾಗೆ ಸವದತ್ತಿ ಯಲ್ಲಮ್ಮನ ಗುಡ್ಡದ ಬಗ್ಗೆ ಒಂದಷ್ಟು ಮಾಹಿತಿಗಳು. ಸ್ನೇಹಿತರೆ, ಈ ಸಂಚಿಕೆ ನಾವು ಕನಕಪುರದಿಂದ ಶಿರಡಿ ಹಾಗೂ ಅಷ್ಟವಿನಾಯಕ ಯಾತ್ರೆಯಲ್ಲಿ ನಾವು ಕೈಗೊಂಡಂತ ಒಂದು ಯಾತ್ರೆ. ಸವದತ್ತಿ ಯಲ್ಲಮ್ಮನ ಗುಡ್ಡ ತಲುಪೋದಕ್ಕೆ ಮುಂಚೆ ನಾವು ಹಿಂದಿನ ಸಂಚಿಕೆಯಲ್ಲಿ ನಾವು ತಲುಪಿದ್ವಿ ಜೋಗುಳ ಬಾವಿ, ಎಲ್ಲಿ ಎಲ್ಲಮ್ಮನ ತಾಯಿಯ ಶಾಪ ವಿಮುಕ್ತಿ ಆಯಿತು. ಅಲ್ಲಿಂದ ನಾವು ಪ್ರಯಾಣ ಬೆಳೆಸಿದ್ದೇನೆ ಸವದತ್ತಿಯ ಯಲ್ಲಮ್ಮನ ಗುಡ್ಡಕ್ಕೆ. ಯಲ್ಲಮ್ಮನ ಗುಡ್ಡ ಏನಿದೆ ಅದು ಸವದತ್ತಿಯಿಂದ ಸುಮಾರು 5 ಕಿಲೋಮೀಟರ್ ದೂರ ಇದೆ. ಹಾಗೆ ಬೆಳಗಾವಿಯಿಂದ ಸುಮಾರು 112 ಕಿಲೋಮೀಟರ್ ದೂರ ಇದೆ. ಈ ಯಲ್ಲಮ್ಮನ ಗುಡ್ಡ ಇರುವಂತದ್ದು ರಾಮಗಿರಿ ಶ್ರೇಣಿಯಲ್ಲಿ ಅಂತ ಕೂಡ ಹೇಳಲಾಗತ್ತೆ. ಹಾಗೆ ಎಲ್ಲಮ್ಮನ ಆರಾಧನೆ ಏನಿದೆ ನೋಡಿ, ಸಮೃದ್ಧಿ ಮತ್ತು ರಕ್ಷಣೆಯ ಸಂಕೇತ. ರೇಣುಕಾ ತಾಯಿಯ ತಂದೆ ರೇಣುಕಾ ರಾಜ. ರೇಣುಕಾ ತಾಯಿ 8 ವಯಸ್ಸಿದ್ದಾಗ ಅಗಸ್ತ್ಯ ಋಷಿಗಳ ಸಲಹೆ ಮೇರೆಗೆ ಜಮದಗ್ನಿಯನ್ನ ಮದುವೆ ಆಗ್ತಾರೆ. ಇವರಿಗೆ 6 ಜನ ಮಕ್ಕಳು. ಅದರಲ್ಲಿ ಅಂಜನಾ ಅಂತ ಹೇಳಿ ಹೆಣ್ಮಗಳು, 5 ಜನ ಗಂಡ್ಮಕ್ಳು. ಕೊನೆಯವರೇನೆ ವಿಷ್ಣುವಿನ 6ನೇ ಅವತಾಗಿರ್ತಕ್ಕಂಥ ರಾಮ. ಅವ್ರನ್ನ ಪರಶುರಾಮ ಅಂತ ಹೇಳಲಿಕ್ಕೆ ಏನು ಅಂತ ಹೇಳಿದ್ರೆ, ಶಿವನನ್ನ ಆರಾಧನೆ ಮಾಡಿ ಪರಶು ಅಂದ್ರೆ ಕೊಡಲಿಯನ್ನ ಪಡೆದಿದ್ದಕ್ಕೆ ಅವರಿಗೆ ಪರಶುರಾಮ ಅಂತ ಹೇಳಿ ಹೆಸರು ಬರುತ್ತೆ. ರೇಣುಕಾ ತಾಯಿಯ ಪ್ರತಿನಿತ್ಯದ ಕಾಯಕ ಏನು ಅಂತ ಹೇಳಿದ್ರೆ, ಜಮದಗ್ನಿ ಋಷಿಗಳಿಗೆ ಮಲಪ್ರಭಾ ನದಿಯಿಂದ ಮರಳಿನಲ್ಲಿ ಮಾಡಿರ್ತಕ್ಕಂಥ ಮಡಕೆಯಿಂದ ನೀರನ್ನ ತಗೊಂಡೋಗೋದು, ಹಾಗೆ ಸರ್ಪವನ್ನ ಸಿಂಬಿಯಾಗಿ ತಗೊಂಡು ಹೋಗ್ತಾ ಇದ್ರು ಅಂತ ಹೇಳಿ ನಮ್ಮ ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಆದ್ರೆ ಒಂದು ದಿನ ನೋಡಿ, ರೇಣುಕಾ ತಾಯಿ, ರೇಣುಕಾದೇವಿ ಅಥವಾ ಎಲ್ಲಮ್ಮ ತಾಯಿ ಹೋಗೋದು ಇಲ್ಲಿಂದಾನೆ. ಒಂದ್ ದಿವಸ ಅವರು ಮಲಪ್ರಭಾ ನದಿಗೆ ಹೋಗಿ ನೀರನ್ನು ತರಬೇಕಾದ್ರೆ ಒಬ್ಬ ರಾಜ ತನ್ನ ರಾಣಿಯೊಂದಿಗೆ ಜಲಕ್ರೀಡೆ ಆಡೋದನ್ನ ನೋಡ್ತಾರೆ, ಮೈ ಮರೀತಾರೆ. ಆಗ ಜಮದಗ್ನಿಗೆ ದಿವ್ಯ ದೃಷ್ಟಿಯಿಂದ ಇದು ಗೊತ್ತಾಗತ್ತೆ. ಹಾಗಾಗಿ ಅವರು ಶಾಪವನ್ನ ಕೊಡ್ತಾರೆ. ಆ ಶಾಪ ವಿಮೋಚನೆಗೆ ಅವರು ಜೋಗುಳ ಬಾವಿಗೆ ಹೋಗೋದು, ಶಾಪ ವಿಮೋಚನೆ ಮಾಡ್ಕೊಂಡು ಬರುವಂತದ್ದು. ಮತ್ತೆ ಬಂದಾಗ ಜಮದಗ್ನಿ ಕೋಪ ಇನ್ನ ಕಮ್ಮಿ ಆಗಿರೋದಿಲ್ಲ. ಆಗ ತನ್ನ 4 ಜನ ಗಂಡು ಮಕ್ಕಳನ್ನ ಕರೆದು ಈ ತಾಯಿಯ ತಲೆಯನ್ನ ಕತ್ತರಿಸಿ ಅಂತ ಹೇಳಿ ಆಜ್ಞೆಯನ್ನ ಕೊಡ್ತಾರೆ. ಯಾರು ಮಾಡೋದಿಲ್ಲ ಆ ಕೆಲಸನ. ಕೊನೆಗೆ ಪರಶುರಾಮರನ್ನು ಕರೆದಾಗ ಪರಶುರಾಮ ತಂದೆಯ ಆಜ್ಞೆಯಂತೆ ತಾಯಿಯ ರುಂಡವನ್ನ ಕಡಿತಾರೆ. ಅದಕ್ಕೆ ಅವ್ರನ್ನ ಪಿತೃವಾಕ್ಯ ಪರಿಪಾಲಕ ಅಂತ ಹೇಳಿ ಕರೆಯೋದು. ಇದರಿಂದ ಸಂತೋಷಗೊಂಡ ಜಮದಗ್ನಿ ಅವ್ರು ಏನ್ ಮಾಡ್ತಾರೆ, ಪರಶುರಾಮರಿಗೆ ಒಂದು ವರವನ್ನ ಕೊಡ್ತಾರೆ. ನೀನ್ ಏನ್ ಬೇಕಾದ್ರೂ ಕೇಳು ಅಂತ. ಅವಾಗ ಕೇಳೋದನ್ನೇ ನನ್ನ 4 ಜನ ಅಣ್ಣಂದರನ್ನ ಮತ್ತೆ ವಾಪಸ್ಸು, ಅಂದ್ರೆ ಅವರನ್ನ ಕಾಡಿಗೆ ಕಳಿಸಿರ್ತಾರೆ. ಹಾಗೆ ತಾಯಿಯ ರುಂಡವನ್ನ ಏನ್ ಕಡ್ದಿರ್ತಾರೆ ನೋಡಿ, ತಾಯಿ ಮತ್ತೆ ಮರುಜೀವವನ್ನ ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಂತಾರೆ. ಆಗ ಜಮದಗ್ನಿ ಅಸ್ತು ಅಂದಾಗ ಆಗ ಮತ್ತೆ ಪುನರ್ಜೀವನ ಪಡೆದಂತ ತಾಯಿಯನ್ನ ರೇಣುಕಾದೇವಿ ಅಥವಾ ಎಲ್ಲಮ್ಮ ತಾಯಿಯಾಗಿ ನಾವು ಆರಾಧನೆ ಮಾಡುವಂಥದ್ದು. ಅಂದ್ರೆ ಜಗದಾಂಬ, ವಿಶ್ವದ ತಾಯಿ, ವಿಷ್ಣುವಿನ ತಾಯಿಯಾಗಿರ್ತಕ್ಕಂಥ ರೇಣುಕಾದೇವಿ ನಮ್ಮೆಲ್ಲರ ತಾಯಿ, ರಕ್ಷಕ ದೇವತೆ. ಈ ತಾಯಿ ಆರಾಧನೆ ನಾನು ಆಗ್ಲೇ ಹೇಳ್ದಂಗೆ ಸಮೃದ್ಧಿ ಮತ್ತು ರಕ್ಷಣೆಯ ಸಂಕೇತ. ಬನ್ನಿ, ನಮ್ಮ ಈ ಯಾತ್ರೆಯನ್ನ ಮುಂದುವರ್ಸೋಣ. ನಾವು ಅಲ್ಲಿ ತಲುಪಿದಾಗ ಏನೆಲ್ಲ ನೋಡಿದ್ವಿ, ಎಷ್ಟೊತ್ತಾಗಿತ್ತು, ಆ ನಮ್ಮ ಯಾತ್ರೆಯ ಒಂದಷ್ಟು ತುಣುಕುಗಳನ್ನ ನಿಮ್ಮ ಮುಂದೆ ತರ್ತೇನೆ.
ನಿಮಗೆ ಈ ಜೋಗುಳ ಬಾವಿ ಏನಿದೆ, ನಾನು ಆ್ಯಕ್ಚುಲಿ ಎಲ್ಲಮ್ಮನ ದೇವಸ್ಥಾನ ಆಪೋಸಿಟ್ ಡೈರೆಕ್ಷನ್ ಅಂತ ಅನ್ಕೊಂಡಿದ್ದೆ. ಫಸ್ಟು ಜೋಗುಳ ಬಾವಿ ಸಿಗತ್ತೆ ನಿಮ್ಗೊಂದು, ಡ್ಯಾಮ್ ಏನ್ ಸಿಗತ್ತೆ ಲೆಫ್ಟಲ್ಲಿ, ಅಲ್ಲೇ ಜೋಗುಳ ಬಾವಿ ಸತ್ಯಮ್ಮ ದೇವಿ ದೇವಸ್ಥಾನ ಅಂತ ಬೋರ್ಡ್ ಇದೆ ದೊಡ್ಡದಾಗೆ. ಅದಾದ್ಮೇಲೆ ಅಲ್ಲಿಂದ ಒಂದು 2-2.25 ಕಿಲೋಮೀಟ್ರು ಎಲ್ಲಮ್ಮನ ಗುಡ್ಡ. ನೋಡಿ ಈ ಕಡೆ ಗುಡ್ಡ ಸಿಕ್ತು. ಎಲ್ಲ ಜಾತ್ರೆಗಳಿಗಾದಾಗ ಹಾಕೊಂಡ್ಬಿಡ್ತಾರೆ ಬಂದು.
ಅಲ್ಲ, ಸಿಕ್ಕಿಂನವ್ರು ಅವರು.
ಟೆಂಪಲ್ ಎಲ್ಲ ದಾರಿಲೆಲ್ಲ ಅರಿಶಿನ ಏನೋ ಇರ್ಬೇಕಲ್ಲ ಇದು.
ಸೌಕರ್ಯ ಐತೆಪ್ಪ ನಿಮಗೆ.
ಭಂಡಾರ ಭಂಡಾರ.
ಭಂಡಾರ ಭಂಡಾರ ಮಾಡಿರೋದು.
ಈಗ ದೇವಸ್ಥಾನದ ಹತ್ರ ಹತ್ರ ಬರ್ತಾ ಇದ್ದೀವಿ, ಇನ್ನೂ 1 ಕಿಲೋಮೀಟರ್.
ಏನ್ ಇಷ್ಟೊಂದು ಭಂಡಾರ ಏನೋ ಆಗಿರ್ಬೇಕಲ್ವಾ ಸೆಲೆಬ್ರೇಷನ್?
ಅದೇ ವರ್ಷದಲ್ಲಿ 7 ದೊಡ್ಡ ಜಾತ್ರೆಗಳು.
ಅಲ್ಲಲ್ಲ, ಇದು ಏನೋ ಹತ್ರದಲ್ಲಿ ಆಗಿರೋದು, ಇನ್ನ ಇಲ್ಲ ಇಲ್ಲ ಎಲ್ಲ.
ಅಲ್ಲೆಲ್ಲ ಹಿಂಗೆ ದೇವಸ್ಥಾನದವೆಲ್ಲ ಹಿಂಗೆ ಬಣ್ಣ
ದೇವಸ್ಥಾನದ ಹತ್ರ ಇನ್ನೂ ತುಂಬಾ ಇರುತ್ತೆ.
ಜಾಸ್ತಿ ಅಲ್ಲಿ ಮತ್ತೆ.
ನೋಡಿ, ಇದು ವೆಹಿಕಲ್ ಪಾರ್ಕಿಂಗ್ ಲಾಸ್ಟ್ ಇದೆ ಇಲ್ಲಿ. ಹಾ, ಮಾಡು, ಆಡ್ಸ ಕೈ. ಸೊ ಇಲ್ಲಿದೆ ನೋಡಿ ಜಮದಗ್ನೇಶ್ವರ ದೇವಸ್ಥಾನ, ಲೆಫ್ಟ್ ಹೋಗ್ಬೇಕು. ರೇಣುಕಾ ಎಲ್ಲಮ್ಮ ದೇವಸ್ಥಾನ ರೈಟ್. ವೆಹಿಕಲ್ಸ್ ಯಾವುದು ಅಲೋ ಇಲ್ಲ ಒಳಗಡೆ ಅಷ್ಟೇ. ಭಾಳ ವರ್ಷಗಳಾಗಿತ್ತು. ಎಲ್ಲವನ್ನ ಗುಡ್ಡ. ಹಾಂ, ಇಲ್ಲ ಏನೋ ಕಂಬಳಿ ಗಿಂಬಳಿ ಎಲ್ಲ ಏನೋ ಮಾರ್ತಾರೆ, ಏನೋ ರಿಚುವಲ್ಸ್ ಇದು ಗೊತ್ತಿರಲ್ಲ, ಇದೆಲ್ಲ ಗೊತ್ತಿರೋರಿದ್ರೆ ಚೆನ್ನಾಗಿರತ್ತೆ. ಯಜಮಾನ್ರೆ, ಏನಿದು ಆ್ಯಕ್ಚುಲಿ?
ಇದು ಕುರಿ ಉಣ್ಣಿದ್ರಿ.
ಹಾಂ, ಕುರಿ ಉಣ್ಣೆದು. ಹಾಂ,
ಇದು ಖಾಲಿ ಕಟ್ಟಿಗೆನ ಬರ್ತೈತಿ ದಾರ.
ಖಾಲಿ ಕಾಲು ಕಟ್ಕೊಳ್ಳೋದು.
ಕಾಲಿಗೆ
Okay okay okay.
ಕೈ ಕಟ್ಟಿಗೆಂತಾರೆ.
ಇದೆಲ್ಲ ಕಾಲ್ಗೆ ಕೈಗೆ ಕಟ್ಕೊಳ್ಳೋ ಅಂಥದಾ? ಹಾಂ ಹಾಂ. ಆ ಟೋಪಿ ಕೂಡ ಅದರಲ್ಲೇ ಮಾಡಿರೋದಾ?
ಹಾ, ಇದರಲ್ಲೇ ಮಾಡಿರೋದು.
ಕಂಬಳಿನೂ ಇದೆನಾ?
ಎಲ್ಲ ಅದೇ.
ಚುಚ್ಚುತ್ತೆ.
ಹಾಂ, ಅದೇ ಅದೇ ಹಳೇದು ಹಳೆ ಕಂಬಳಿ ಬರ್ತಾ ಇತ್ತಲ್ಲ ಆ ಥರ. ಎಷ್ಟು ಮಾರ್ತೀರಿ ಆ ಕಂಬಳಿನೆಲ್ಲ?
ಇವರೇ?
ಹಾಂ.
ಇವು 700 800 ಮಾರ್ತಾವ್ರಿ.
ಹ್ಞೂ ಹ್ಞೂ.
ಅದ್ರೊಳಗೆ ಜಾಸ್ತಿ ಹೇಳ್ತಾವ್ರಿ.
ಒಟ್ಟಿನಲ್ಲಿ ಪ್ಯೂರ್ ಕುರಿ ಉಣ್ಣೆನಲ್ಲಿ ಮಾಡಿರೋ ಅಂಥದ್ದು. ಓಕೆ, ಆಗಲಿ ಯಜಮಾನ್ರೆ.
ಈ ಕುರಿ ಉಣ್ಣೆ ಇಲ್ದ ನಾವೇನು ಮಾಡೋಕ್ಕಾಗಲ್ಲ.
ಹಾಂ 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 ಹಾಂ.
ಸಿದ್ದರಾಮಯ್ಯ ಸಿದ್ದರಾಮಯ್ಯ ಒದ್ದುಕೊಳ್ಳೋದು ಹೆಗಲ ಮೇಲೆ ಹಾಕೊಂಡವನಲ್ಲ.
ರೇಣುಕಾ ಎಲ್ಲಮ್ಮ ದೇವಸ್ಥಾನ, ಎಲ್ಲಮ್ಮನ ಗುಡ್ಡ.
ಇದೇನು ಪೈಡ ಏನೋ ಗೊತ್ತಿಲ್ಲ ಒಟ್ಟಿನಲ್ಲಿದು. ಈ ಆಟೋಸ್ ಫೆಸಿಲಿಟಿ ಅಲ್ಲಿವರೆಗೂ. ಏನಿದು ಟಿಕೆಟಾ ಇದಕ್ಕೆ? ಟಿಕೆಟ್ ಇದೆಯಾ ಇದಕ್ಕೆ? ಇಲ್ಲ, ಸರ್ವೀಸ್ ದೇವಸ್ಥಾನದಿಂದ ವಯಸ್ಸಾದವರಿಗೆ. ಓಕೆ, ಏನು ಬೇಡ, ನೀವು ಬೇಕು. ಎಲ್ಲಮ್ಮನ ಗುಡ್ಡ 8 ವಿಶೇಷ ದರ್ಶನ, ಒಬ್ಬರಿಗೆ ರೂ. 100. ಜನ ಕಮ್ಮಿ ಇರೋದಕ್ಕೆ ಗೆದ್ಕೊಂಡ್ವಿ.
ಇದೇ ಇನ್ ಸಂಜೆಯಿಂದ ಜಾಸ್ತಿ ನಾಳೆ.
ಈ ನಾಳೆ ಶುಕ್ರವಾರ, ಇವತ್ತು ಆ್ಯಕ್ಚುಲಿ ಗುರುವಾರ, ಜನ ತೀರಾ ಕಮ್ಮಿ ಇದ್ದಾರೆ. ಏನಾದರೂ ಮಿಸ್ ಆಗಿ ನಾಳೆ ಬಂದ್ಬಿಟ್ಟಿದ್ರೆ ಒಂದು ಹೋಲ್ ಡೇ, ಒಂದಿನ ಬೇಕಾಗಿತ್ತೇನೋ ನಾವು ಪೂರ್ತಿ ದರ್ಶನ ಮಾಡುವಷ್ಟೊತ್ತಿಗೆ. 8 ವಿಶೇಷ, ಕೌಂಟರ್ ನಂಬರ್ 8 ವಿಶೇಷ ದರ್ಶನಕ್ಕೆ ಟಿಕೆಟ್ ಕೊಡುವಂಥದ್ದು.
ವಿಶೇಷ ದರ್ಶನ.
ಇಲ್ಲಿ ಇದೆಯಲ್ಲ, ಇಲ್ಲಿ ಕೌಂಟರ್ ಇಲ್ಲಿ 5 ಇದೆ, ಆ ಕಡೆ 2 1 2 5 ವಿಚಾರಣೆ ಕೌಂಟರು, ಆ ಕಡೆ ಒಂದಷ್ಟು ಕೌಂಟರ್ಸ್ ಇರತ್ತೆ. ಬರೀ ಭಂಡಾರನೇ ಇದೆ. ಓ, ಇನ್ನೂ 5:30. ಅಲ್ಲಿ ಪರಶುರಾಮನ ದೇವಸ್ಥಾನ ಇದೆ, ಬಾ ಅಲ್ಲಿ ದರ್ಶನ ಮಾಡೋಣ. ಎಲ್ಲಮ್ಮನ ಗುಡ್ಡ ಇಲ್ಲೊಂದಷ್ಟು ಜನ ವಾಸ ಕೂಡ ಇದ್ದಾರೆ ಇಲ್ಲೆಲ್ಲ. ಇಲ್ಲೇ ಪರಶುರಾಮರ ದೇವಸ್ಥಾನ ಕೂಡ ಇದೆ. ಯಾವತ್ತು ಯಾವತ್ತು ಜಾಸ್ತಿ ಇರ್ತಾರೆ? ಶುಕ್ರವಾರ, ಮಂಗಳವಾರ, ಶನಿವಾರ, ಭಾನುವಾರ ಕೂಡ ಇರ್ತಾರೆ.
ಶನಿವಾರ ಕಡಿಮೆ ರೀ, ಭಾನುವಾರ ರವಿವಾರ ಜಾಸ್ತಿ.
ಭಾನುವಾರ ಜಾಸ್ತಿ. ಇವಾಗ ಯೂಶುವಲ್ ಆಗಿ ಶುಕ್ರವಾರ, ಮಂಗಳವಾರ, ಭಾನುವಾರದ ಹೊತ್ತು ಎಷ್ಟೊತ್ತು ಬೇಕಾದ ದರ್ಶನಕ್ಕೆ?
1 ತಾಸು 2 ತಾಸು,
1 ತಾಸು 2 ತಾಸಲ್ಲಿ ಆಗತ್ತೆ. 100 ರೂಪಾಯಿ ಟಿಕೆಟ್ ತೊಗೊಂಡ್ರೆ
ಅದು ಒಂದು 2 ತಾಸು. ಈಗ ಪೂರ ಲೈನ್ ತುಂಬಿರ್ತೈತೆ ನೋಡಿ.
ಪೂರ್ತಿ ತುಂಬಿರುತ್ತೆ 100 ರೂಪಾಯಿ ಟಿಕೆಟ್. ಹಂಗಾದ್ರೆ ಧರ್ಮ ದರ್ಶನ ಆದರೆ ಒಂದು 4-5 ಅವರ್ ಬೇಕೇನೋ. ಹ್ಞೂ ಹ್ಞೂ ಇದು ಓಪನ್ ಇದೆಯಲ್ಲ ಪರಶುರಾಮ್ ದೇವಸ್ಥಾನ.
ಓಪನ್ ಐತಿ.
ಭಗವಂತ ತಂದೆ ಪರಶುರಾಮ. ಎಲ್ಲ ಈ ಹಳೇ ಕಾಲದ ವಾಡೆ ಅಂತಾರೆ ನೋಡು, ಆ ಥರ ಬಿಲ್ಡಿಂಗ್ಗಳು. ಏಳನೇ ಚಿರಂಜೀವಿಗಳಲ್ಲೊಬ್ಬರಾದ ಅವತಾರ ಪುರುಷ, ಪಿತೃವಾಕ್ಯ ಪರಿಪಾಲಕ. ನೀರು ಹೋಗ್ತಾ ಅದ ಇಲ್ಲಿ ಸ್ನಾನಕ್ಕೆ. ಮಹಿಳೆ ಅಲ್ಲಲ್ಲ, ಇದು ಏನು ಜಾಗ ಆ್ಯಕ್ಚುಲಿ ಇದು?
ಇದ ತಳಗಿಂದ್ರಿ ನೀರು ಬರ್ತಾವ್ರಿ ಅವು.
ಹಾಂ ಹಾಂ, ತಳಗಿಂದ ಆ ಕಡೆ ಕೆಳಗಡೆಯಿಂದ ನೀರು ಬರೋದನ್ನ ಅದರಲ್ಲಿ.
ಹಾ. ಹಾ. ಹಾ, ತಳಗಿಂತ್ರಿ ನೀರು ಬರ್ತಾವ. ಅಲ್ಲಿ ಇಲ್ಲಿಂತ್ರಿ 4 ಕಿಲೋಮೀಟರ್ ಅದಾವ್ರಿ.
ಹಾಂ
ಅಲ್ಲಿಂತ್ರಿ ನೀರು ಬರ್ತಾವ್ರಿ ಇಲ್ಲಿ.
ಹಾಂ ಹಾಂ, ಒಳಗಡೆಯಿಂದ ಒಳಗಡೆ ಬರುವಂಥದ್ದು ನೀರಿದು.
ಹಾ, ಒಳಗಂತ್ರಿ ಬರ್ತಾವ. ಹಾ
ಇಲ್ಲಿ ತೀರ್ಥ ಸ್ನಾನ ಆಗತ್ತೆ.
ಹಾ, ತೀರ್ಥ ಸ್ನಾನ ಅಮ್ಮಕ್ ಶ್ರಾಪ ಮುಕ್ತ ನೀರು ಅದಾವ್ರಿ ಅವು.
ಓ, ಇದಾ?
ಹಾ, ಇದ
ಅಲ್ಲಿ ಹೇಳ್ತಾರಲ್ಲ ಜೋಗುಳ ಬಾವಿಲಿ ಅಮ್ಮ ಶಾಪ
ಜೋಗಳ ಬಾವಿ, ಜೋಗಳ ಬಾವಿಲೆ ಈ ಶ್ರಾಪ ಮುಕ್ತ ನೀರ್ರಿ.
ಇದಾ?
ಹಾ, ಇದ ಅಲ್ಲೇ ಜೋಗಳ ಬಾವಿ ಅದ ಅಲ್ಲೇ ರೀ.
ಹಾಂ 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 ಹಾಂ. ನೋಡಿ, ಅಲ್ಲಿ ಆ ಕಡೆಯಿಂದ ಧರ್ಮ ದರ್ಶನ ಆಗುವಂಥದ್ದು. ಹಾಗೆ ಇಲ್ಲಿ 100 ರೂಪಾಯಿ ಟಿಕೆಟು, ವಿಶೇಷ ದರ್ಶನ ಈ ಕಡೆ. ಹಾಗೆ ಅದು ಗರ್ಭಗುಡಿ, ಅಮ್ಮ ಇರುವಂಥ ಸನ್ನಿಧಾನ, ಅಲ್ಲಿ ಅಮ್ಮ ಇರುವಂಥದ್ದು ನೋಡಿ. ಅದಕ್ಕೆ ಆ ದ್ವಾರಕ್ಕೆ ಭಂಡಾರ ಹಾಕುವಂಥದ್ದು ಎಲ್ಲರೂ.
ಆ್ಯಕ್ಚುಲಿ ಗೂಗಲೆಲ್ಲ 3 ಗಂಟೆಯಿಂದ ಕ್ಲೋಸ್ ಆಗುತ್ತೆ, 6 ಗಂಟೆಗೆ ಓಪನ್ ಆಗುತ್ತೆ ಎಲ್ಲಮ್ಮನ ದೇವಸ್ಥಾನ ಅಂತಿದೆ. 4:30ಗೆ ಇವತ್ತು ಆ್ಯಕ್ಚುಲಿ ಕ್ಲೋಸ್ ಆಗಿರೋದು, 6:30 ಮತ್ತೆ ಓಪನ್ ಆಗಿರುವಂಥದ್ದು. ಜನ ಇವತ್ತು ಆ್ಯಕ್ಚುಲಿ ಕ್ಲೋಸ್ ಆಗಿರೋದು 4:30ಗೆ. ನಮ್ಗೆ ಅದೊಂಚೂರು ಐಡಿಯಾ ಇದ್ದಿದ್ರೆ ಪುಟ್ಟಂತ ಬಂದ್ಬಿಡ್ಬೋದಿತ್ತು. ಸುಮ್ಮನೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ವಿ ನಾವು ಹೊರಗಡೆ ಅಲ್ಲಿ ಇಲ್ಲಿ ಎಲ್ಲ. 4:30ಯಿಂದ 6:30ಗೆ ಮತ್ತೆ ಓಪನ್ ಆಯಿತು. ಒಂದು 10 ನಿಮಿಷದಲ್ಲಿ ದರ್ಶನ ಆಗೋಯ್ತು.
ಅಜ್ಜಿ ಈಗ ಕೊಟ್ನಲ್ಲ ಅಜ್ಜಿ, ಹಿಂದೆನೆ ಬರ್ತೀರಾ?
<laughs> ಗೊತ್ತಿರಲ್ಲ.